ಎಲ್ರಿಗೂ ನಮಸ್ಕಾರ. Welcome back to Dhanvi Vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಅರ್ಶಿನದ ಕೊಂಬು ತಂದಿದ್ವಿ. ಅದರಲ್ಲಿ ಎಲೆಗಳು ಸ್ವಲ್ಪ ಚೆನ್ನಾಗಿದ್ವು, ಅದನ್ನೇ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟ್ ದಿನ ಬ್ರೇಕ್ಫಾಸ್ಟ್ಗೆ ಅರ್ಶಿನದ ಎಲೆ ಕಡುಬು ಮಾಡೋಣ ಅಂತ. ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅರ್ಶಿನದ ಕಡುಬು. ಯೂಶ್ವಲಿ ನಾ ಎಲ್ಲರೂ ಕೂಡ ನಾಗರ ಪಂಚಮಿ ಟೈಮಲ್ಲಿ ಈ ಅರ್ಶಿನದ ಎಲೆ ಕಡುಬನ್ನು ಮಾಡ್ತಾರೆ. ನಾನು ಯಾಕೆ ಸುಮ್ಮನೆ ಎಸೆಯೋದು ಅಂತ, ಚೆನ್ನಾಗಿರುತ್ತೆ ಅಲ್ವಾ ಕಡುಬು ಕೂಡ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಸಿಕ್ಕಿರೋದು, ಜಾಸ್ತಿ ಎಲೆಗಳೇನಿಲ್ಲ. ಒಂದು ಸ್ವಲ್ಪ ಒಂದು ಅರ್ಧ ಉಂಡೆ ಬೆಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗೋದಕ್ಕೆ ಬಿಡ್ತೀನಿ. ಅದು ಸ್ವಲ್ಪ ನೀಟಾಗಿ ಕರಗಲಿ. ಅಷ್ಟರಲ್ಲಿ ನಾನು ಒಂದು ಹೋಳು ತೆಂಗಿನಕಾಯಿ ತುರಿನ ತುರಿದಿಟ್ಕೋತಾ ಇದ್ದೀನಿ. ಬೇಗ ಆಗುತ್ತೆ, ಅಷ್ಟೇನು ಟೈಮ್ ತಗೊಳ್ಳೋದಿಲ್ಲ ಇದು. ಸ್ವಲ್ಪ ಆಫೀಸಿಗೆ ಹೋಗೋಕ್ಕೆ ಟೈಮ್ ಆಗಿದ್ದರಿಂದ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಹೋಳು ತೆಂಗಿನಕಾಯಿ ತುರಿ ಏನು ತುರಿದಿಟ್ಕೊಂಡಿದ್ದೀನ ಅದನ್ನು ಹಾಕಿ ಸ್ವಲ್ಪ ಕಾಯಿ ಬೆಲ್ಲ ನೀಟಾಗಿ ಹೊಂದ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟೇ ಸಾಕು. ಪಾಕ ಎಲ್ಲ ಏನೂ ಮಾಡೋ ಅವಶ್ಯಕತೆ ಇಲ್ಲ ಇದಕ್ಕೆ. ಕಾಯಿ ಹೋಳಿಗೆ ಹೂರಣ ಮಾಡ್ಕೋತೀವಲ್ಲ, ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಗಟ್ಟಿನೂ ಆಗಬಾರ್ದು. ಆದರೆ ಆಮೇಲೆ ಸ್ಟೀಮಿಗೆ ಹಾಕಿ ಬೇಯೋಕೆ ಇಡ್ತೀವಿ ಅಲ್ವಾ, ಆವಾಗ ಈ ಬೆಲ್ಲದ್ದೆಲ್ಲ ರಸ ಆಚೆ ಕಡೆ ಬಂದುಬಿಡುತ್ತೆ. ಆ ಥರ ತೀರಾ ಗಟ್ಟಿ ಆಗಬಾರ್ದು. ಅದಕ್ಕೇ ಸ್ವಲ್ಪ ಇದೆರಡು ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ನಾನು ಸ್ಟವ್ ಆಫ್ ಮಾಡ್ಕೋತೀನಿ. ಅಷ್ಟರಲ್ಲಿ ಮತ್ತೆ ಹಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಅಷ್ಟೇ ಒಂದೂವರೆ ಲೋಟ ನೀರಾಗಷ್ಟು ಹಾಕಿ ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ತುಪ್ಪ ಹಾಕೋದ್ರಿಂದ ಗಂಟಾಗೋದಿಲ್ಲ ಹಿಟ್ಟು, ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪ ಬಳಸಿದ್ದೀನಿ. ತುಪ್ಪ ಯಾರಾದರೂ ಬಳಸಲ್ಲ ಅಂದರೆ ಎಣ್ಣೆ ಅಥವಾ ಬೆಣ್ಣೆನ ಬಳಸ್ಬೋದು. ಮುದ್ದೆನೂ ಯಾರಾದರೂ ಮಾಡೋಕ್ಕೆ ಬರಲ್ಲ ಅಂದರೆ ಈ ಟ್ರಿಕ್ಸ್ನ ಫಾಲೋ ಮಾಡ್ಬೋದು. ತುಪ್ಪ ಅಥವಾ ಎಣ್ಣೆ ಇಲ್ಲ ಸ್ವಲ್ಪ ಬೆಣ್ಣೆ ಹಾಕಿದ್ರೂ ಮುದ್ದೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನಾನು ಹಿಟ್ಟು ಹಾಕಿ ಸ್ವಲ್ಪ ಈ ಥರ ಒಂದೇ ಸತಿ ಹಾಕಿದ ತಕ್ಷಣ ನಾನು ಮಿಸ್ ಮಿಕ್ಸ್ ಮಾಡ್ಕೊಳ್ಳಲ್ಲ, ಒಂದು ಎರಡು ನಿಮಿಷ ಹಾಗೆ ಆ ನೀರಲ್ಲಿ ಬೆಂದ್ಕೊಳ್ಳಿ. ಅದಾದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಮೂರು ಎರಡರಿಂದ ಮೂರು ನಿಮಿಷ ಹಾಗೆ ಬಿಡ್ತೀನಿ. ಆ ಹಬೆಲೆ ಬೆಂದ್ಕೊಳ್ಳುತ್ತೆ ಹಿಟ್ಟು, ಜಾಸ್ತಿ ಏನಿಲ್ಲ ಅಲ್ವಾ. ಮತ್ತು ಅಷ್ಟರಲ್ಲಿ ನೀವು ಯಾವುದಾದ್ರೂ ನಾವು ಎಲೆ ಎತ್ತಿಟ್ಕೊಂಡಿರ್ತೀವಿ ಅಲ್ವಾ, ಈಗ ಅರ್ಶಿಣದ ಎಲೆನ, ಅದು ನಾವು ಊಟದ ಎಲೆ ಇವಾಗ ಬಾಳೆ ಎಲೆನ ಸ್ವಲ್ಪ ಬಾಡಿಸ್ಕೋತೀವಲ್ವ, ಆ ಥರ ಸ್ಟೀಮ್ ಥರ ಇದರಲ್ಲಿ ಬಿಸಿ ಪಾತ್ರೆ ಇದ್ದರೆ ಅದರಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ರೆ ಎಲೆ ನೀಟಾಗಿರುತ್ತೆ, ಫಿಲ್ ಮಾಡಿದಾಗಲೂ ಒಡೆದು ಹೋಗಲ್ಲ ಅದು. ಬಾಡಿಸ್ಕೊಳ್ಳಿಲ್ಲ ಅಂದರೆ ಅಲ್ಲಲ್ಲಿ ಕಟ್ಟಾಗಿಬಿಡುತ್ತೆ ಎಲೆಗಳು. ಈ ಥರ ಬಿಸಿ ಬಿಸಿಯಾಗಿರೋ ಹಿಟ್ಟನ್ನು ನಾದ್ಕೋತೀನಿ ನಾನು. ತಣ್ಣಗಾದ್ಮೇಲೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಬಿಸಿ ಬಿಸಿ ಹಿಟ್ಟನ್ನೇ ನಾದ್ಕೋಬೇಕು. ಗಂಟಿಲ್ದಂಗೆ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಒಂದೇ ನೀಟಾಗಿ ನಾದ್ಕೊಂಡಾದಮೇಲೆ ಮತ್ತೆ ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಮತ್ತೆ ಇನ್ನೊಂದು ಸತಿ ನೀಟಾಗಿ ನಾದ್ಕೊತೀನಿ. ನಾದ್ಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಂಡು ನಾನು ಸ್ವಲ್ಪ ರೊಟ್ಟಿ ತಟ್ಟೋಕ್ಕೆ ಅಂತ ಒಂದು ಪೇಪರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಇಟ್ಟು ಲಟ್ಟಣಿಗೆಲಿ ಲಾಟಿಸ್ಕೋತೀನಿ. ಕೈಯಲ್ಲೇ ತಟ್ಬೋದು, ಆದರೆ ಒಂದು ಕಡೆ ದಪ್ಪ ತೆಳ್ಳಗೆ ಆಗುತ್ತೆ ಅಲ್ಲ, ಮತ್ತೇನು ಜಾಸ್ತಿನೂ ಬೇಕಾಗಲ್ಲ ಫಿಲ್ ಮಾಡೋಕ್ಕೆ. ಅರಿಶಿಣದೆಲೆ ಹಿಂಗೆ ಚಿಕ್ಕದಾಗಿರುತ್ತಲ್ಲ, ಹಾಗಾಗಿ ನಾನು ಇದರಲ್ಲೇ ಲಾಟಿಸ್ಕೊತೀನಿ. ಚೆನ್ನಾಗಿ ತೆಳ್ಳಗೆ ಬರುತ್ತೆ ಲಾಟಿಸ್ಕೊಂಡ್ರೆ. ಕೈಯಲ್ಲೇ ತಟ್ತೀವಂದರೆ ಅಷ್ಟು ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಲಾಟಿಸ್ಕೊಂಡಿದ್ದೀನಿ. ಅದಾದಮೇಲೆ ಎಲೆ ಇಟ್ಟು ನಾವೇನು ಹೂರಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ ಅದನ್ನು ಫಿಲ್ ಮಾಡ್ಕೋತೀನಿ. ಹೂರಣ ಒಂದೇ ಕಡೆ ಹಾಕಿದ್ರೆ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಅದು ಬೆಂದಾದಮೇಲೆ ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಕಡೆಯೂ ಇರುತ್ತೆ ಅಲ್ವ ಹೂರಣ, ತಿನ್ನೋಕ್ಕೆ ಬೆಂದಾದಮೇಲೆ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಎರಡು ಕಡೆ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ತುದೀಲಿ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊತೀನಿ, ಯಾಕಂದರೆ ಅದು ಕ್ಲೋಸ್ ಆಗಬೇಕಲ್ವ. ಇದೇ ಥರ ಇನ್ನು ಉಳಿದಿರೋದನ್ನು ಎಲ್ಲ ಎಲೆಗಳನ್ನು ರೆಡಿ ಮಾಡಿ ಇಟ್ಕೊತೀನಿ. ರೆಡಿ. ಅಷ್ಟರಲ್ಲಿ ನಾನು ಇವಾಗ ಕಡಬಿನ ಪಾತ್ರೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ನೀರು ಬಿಸಿ ಆಗಲಿ.
ಇದೆಲ್ಲ ರೆಡಿ ಆದಮೇಲೆ ಕಡಬಿನ ಪಾತ್ರೆ ಅಥವಾ ಇಡ್ಲಿ ಪಾತ್ರೆಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಕಡುಬಿನ ಪಾತ್ರೆಯಲ್ಲಿ ಚೆನ್ನಾಗಿ ಬರುತ್ತೆ, ಇಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಕಡುಬಿನ ಪಾತ್ರೆಯಲ್ಲೇ ಇಟ್ಟಿದ್ದೀನಿ. ಈ ಥರ ಜೋಡಿಸ್ಕೋಬೇಕು, ಒಂದೇ ಥರ ಇಡಬಾರ್ದು. ಸ್ವಲ್ಪ ಅಡ್ಡ ಉದ್ದ ಈ ಥರ ಜೋಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗೆ ಒಡೆಯೋದಿಲ್ಲ ಯಾವುದೂ. ಈ ಥರ ಇಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಅರ್ಶಿಣದ ಕಡುಬು ರೆಡಿಯಾಗಿರುತ್ತೆ. ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಗೊತ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.